ಎಲ್ರಿಗೂ ನಮಸ್ಕಾರ. First of all thank you so much ನಿಮ್ಮೆಲ್ಲರಿಗೂ, ಎಲ್ಲ ಮಾಧ್ಯಮದವರಿಗೂ ಅಷ್ಟು ಪ್ರೀತಿಯಿಂದ ಬಂದಿರೋದಕ್ಕೆ thank you so much. ನಾನು ಮಾಡೆಲ್ ಮಾಡೆಲ್ ಆ್ಯಕ್ಚುಲಿ ನನ್ನ ಪ್ರೊಫೆಷನ್ ಬಂದು ಮಾಡಲಿಂಗ್. ಇದಕ್ಕೂ ಮುಂಚೆ ನಾನು ಒಂದು ಪ್ರಾಜೆಕ್ಟ್ ಕೂಡ ಮಾಡಿದ್ದೀನಿ, ಅದು ನೆಕ್ಸ್ಟ್ ಮಂತ್ ರಿಲೀಸ್ ಆಗುತ್ತೆ. ಸೊ ಅದು ಸರ್ ನಾ ಆ ಪರ್ಫಾರ್ಮೆನ್ಸ್ ನೋಡಿದ್ದಾರೆ. ಸೊ ಪ್ರತಾಪ್ ಸರ್ ನನಗೆ ನೋಡಿ ಕಾಲ್ ಮಾಡಿದ್ರು, ನನಗೆ ಇಲ್ಲ ನಾನು ನೋಡಿದ್ದೀನಿ ನಿಮ್ಮನ್ನು, ಸೊ ನೀವೇ ಮಾಡಬೇಕು ಈ ಪ್ರಾಜೆಕ್ಟಿಗೆ ಅಂತ ಹೇಳಿ ನಂಗೆ ಕಾಲ್ ಮಾಡಿದ್ರು. ಸ್ಟೋರಿ ಕೇಳಿದೆ, ಸ್ಟೋರಿ ಕೇಳಿದಾಗ ನಾನು ಹೇಳಿದೆ, ಸರ್ ಟೈಟಲ್ ಹೇಳಿದ್ರು ಅಪ್ಪಾಜಿ ಅಂತ. ನಾನು ಕೇಳಿದೆ, ಸರ್ ಇದು ಆಲ್ರೆಡಿ ಬಂದಿದೆ ಅಲ್ವಾ ವಿಷ್ಣು ಸರ್ದು ಅಂತ. ಅದಕ್ಕೆ ಸರ್ ಹೇಳಿದ್ರು ಹೌದು, ಅದೇ ಈ ಮೂವಿಯ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರು. ಸೊ ಖುಷಿ ಆಯಿತು ನನಗೆ ಸ್ಟೋರಿ ಕೇಳಿ, ತುಂಬ ಇಂಪ್ರೆಸಿವ್ ಅಂತ ಅನ್ನಿಸ್ತು. ಸೊ ಅದಕ್ಕೆ ಒಪ್ಕೊಂಡಿದ್ದೀನಿ. ಆ್ಯಂಡ್ ಇಂಥ ಸೀನಿಯರ್ ಆರ್ಟಿಸ್ಟ್ ಜೊತೆ ಎಲ್ಲ ವರ್ಕ್ ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ.
ಎಲ್ರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ಆ್ಯಕ್ಚುಲಿ ನಮ್ಮ ನಿರ್ದೇಶಕರವರ ಚೊಚ್ಚಲ ಚಿತ್ರಕ್ಕೆ, ಪ್ರಥಮ ಚಿತ್ರಕ್ಕೆ ಪ್ರಥಮ ಅವರು ಕ್ಲ್ಯಾಪ್ ಮಾಡಿರೋದು ಒಂದು ರೀತಿ ಖುಷಿ. ಹಾಂ, ಅದನ್ನೇ ಪ್ಲ್ಯಾಂಡು. ಹಾಗಾಗಿ ನಾನು ಪ್ಲ್ಯಾಂಡಾಗೆ ರೈಮಿಂಗ್ ಬರಲಿ ಅಂತ ಹಂಗೆ ಹೇಳಿದ್ದೆ, ಪ್ರಥಮ ಚಿತ್ರಕ್ಕೆ ಪ್ರಥಮ ಅವರು ಕ್ಲ್ಯಾಪ್ ಮಾಡಿದ್ದು ಅಂತ. ಕತೆ ಕೇಳಿದೆ, ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಒಂದು ವೇಲ್ ಹೋಗ್ತಾ ಇರುತ್ತೆ, ಇದೇನೋ ಇರ್ಬೋದು ಅಂತ ಅನ್ಕೊತೀವಿ, ನೋಡಿದ್ರೆ ಅದೆಲ್ಲ ಬೇರೆನೇ ಒಂದು ಟರ್ನ್ ತಗೊಳುತ್ತೆ. ಹಾಗಾಗಿ ಆ್ಯಕ್ಚುಲಿ ಈ ಪಾತ್ರ ಬಂದು ನಂದು, ನಾನು ಹೇಳೋಂಗಿಲ್ಲ, ಆ್ಯಕ್ಚುಲಿ ಹೇಳಲ್ಲ ಬಿಡಿ, ನೀವು ನೋಡ್ಬಿಡಿ. ಚೆನ್ನಾಗಿದೆ, ಒಳ್ಳೆ ಅದ್ಭುತ ಪಾತ್ರ, ಒಂದು ಕ್ಯೂರಿಯಾಸಿಟಿ ಇದೆ ಸಿನಿಮಾದಲ್ಲಿ. ಆಮೇಲೆ ಇನ್ನೊಂದು ಟ್ರ್ಯಾಕ್ ಒಂದು ಹೋಗುತ್ತೆ ಈ ಸಿನಿಮಾದಲ್ಲಿ, ಅದೊಂದು ಅನ್ಎಕ್ಸ್ಪೆಕ್ಟೆಡ್ ಟ್ರ್ಯಾಕು, ಅದು ತುಂಬ ಚೆನ್ನಾಗಿದೆ. ಅಂದರೆ ಒಂಥರ ಎಮೋಷನಲ್ ಫೀಲ್ ಆಗುತ್ತೆ ಒಂದು ಬಾಂಡ್.
ಪಾತ್ರ ಆಮೇಲೆ ಯಾರು ಡೈರೆಕ್ಟ್ರ್ ಏನು ಕೊಡ್ತಾರೋ ಆ ಪಾತ್ರ ಮಾಡ್ತೀವಿ. ಆದರೂ ಏನಾಯಿತು ಅಂದರೆ ನನಗೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಇದಿತ್ತು ಸಿನಿಮಾ.
ಹಾ, ಮಾಡ್ಬೇಕು, ವರ್ಕ್ ಮಾಡ್ಬೇಕು.
ಹೌದು, ನನ್ನ ತಮ್ಮ ಕೂಡ ಡಬಲ್ ಇಂಜಿನ್ನು ಮತ್ತು ಇದು ಎರಡು ಸಿನಿಮಾ ಮಾಡಿದ್ದಾರೆ ಆಲ್ರೆಡಿ, ರಾಂಚಿ.
ಓ, ಪ್ರೊಡ್ಯೂಸರ್.
ಹೌದು, ನಿರ್ಮಾಪಕರಾಗಿ ಅರುಣ್ ಅಂತ. ನನಗೆ ಇದು ಮುಂಚೆಯಿಂದ ಸತ್ಯ ಪ್ರಕಾಶ್ ಅಂತ ಸಾರಥಿ ಸಿನಿಮಾ
ಹೌದು.
ಪ್ರೊಡ್ಯೂಸರ್ ಅವರು ನನ್ನನ್ನು ಸಾಕಷ್ಟು ಸಲ ಕರೆದ್ರು. ನಾನೆಲ್ಲೂ ಈ ಸಿನಿಮಾಗಳಿಗೆ ಅಷ್ಟು ಇದಾಗಲಿಲ್ಲ, ಕಾರಣ ಸ್ವಲ್ಪ ಪಾಲಿಟಿಕ್ಸ್ನಲ್ಲಿ ಇದ್ದಿದ್ದ ಕಾರಣ. ಏನದು ಆಕಸ್ಮಿಕವಾಗಿ ನಮ್ಮ ವಕೀಲರು ಚಂದ್ರು ಎಲ್ಲ ಸೇರ್ಕೊಂಡು ಒಂದು ಮಾಡೋಣ ಅಣ್ಣ, ಏನಾದರೂ ಒಂದು ಮಾಡೋಣ ಅಂದ್ಬಿಟ್ಟು ಹೌದು ಅಂದ್ಬಿಟ್ಟು ಅವತ್ತಿಂದ ಒಂದು ಇದಿತ್ತಲ್ಲ, ಆ ಒಂದು ಇದು ಎಳೀತು ಮತ್ತೆ.
ಎಳೀತು, ಇನ್ನು ನೀವು ಹೋಗಕ್ಕಲ್ಲ ಹಿಂದೆ ನೋಡಿ.
ನಾನು ತುಂಬ ಚಿಕ್ಕವನು ಈ ವಿಚಾರದಲ್ಲಿ, ಏನು ಮಾತಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ಆದ್ರೂ ನನಗೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ತುಂಬ ದಿನಗಳ ಕನಸು ಫಿಲ್ಮ್ ಫಿಲಮ್ ಮಾಡಬೇಕು ಅಂತ.
ಚಿಕ್ಕ ಹುಡುಗನಿಂದ ಸಿನಿಮಾ ನೋಡ್ಕೊಂಡು ಬೆಳೆದ, ವಿಷ್ಣುವರ್ಧನ್ ಸಿನಿಮಾ ಅಂದರೆ ತುಂಬ ಇಷ್ಟ.
ಪವರ್ಫುಲ್ಲು ಅಪ್ಪಾಜಿ ವಿಷ್ಣುವರ್ಧನ್ ಸರ್ ಅವ್ರದ್ದು ಒಂದು ಟೈಟಲು. ಸೊ ಈ ಥರ ಎಲ್ಲ ಇದ್ದಾಗ ದೇವ್ರ ಆಶೀರ್ವಾದ ಸರ್, ದೊಡ್ಡವರ ಹಿರಿಯರ ಆಶೀರ್ವಾದ ಎಲ್ಲ ಇದೆ ಅನಿಸುತ್ತೆ. ಸೊ ನನ್ನ ಆಯ್ಕೆ ಮಾಡಿದ್ದಾರೆ, ಆ ಜಾಗಕ್ಕೆ ನಾನು ಬರ್ತಾ ಇದ್ದೀನಿ ಅಂದರೆ ನನಗೊಂಥರ ಖುಷಿನೇ ಅದು. ಓಕೆ, ನಮಗೂ ಒಂದು ಪವರ್ಫುಲ್ ಆದ ಸರ್. ಎಷ್ಟೋ ವರ್ಷ ಕಾದಿದ್ದೀನಿ ಸಿನಿಮಾಗೋಸ್ಕರ, ಎಷ್ಟೋ ವರ್ಷಗಳು ಕಾದಿದ್ದೀರಿ, ಸಿನಿಮಾಗಳು ಮಾಡ್ಬೇಕಂತ ಓಡಾಡಿದ್ದೀರಿ, ಬಂದಿಲ್ಲ ಯಾವುದು. ಒಳ್ಳೊಳ್ಳೆ ಟೈಟಲ್ಗಳು ಮಾಡಿದ್ರು, ಒಳ್ಳೊಳ್ಳೆ ಸಿನಿಮಾಗಳು ಆಫರ್ಗಳು ಬಂದಿತ್ತು. ಬಟ್ ಈ ಸಿನಿಮಾಗೆ ನೋಡಿ ಅವರು ಇಪ್ಪತ್ತು ಮೂವತ್ತು ಜನನ ಆಡಿಷನ್ ಮಾಡಿ ನಾನೇ ಆಗ್ಬೇಕಂತಿದ್ರೆ ಅದೇನೋ ಒಂದು ಖುಷಿನೇ ನನಗೂ. ಓಕೆ, ಇದು ನನಗೊಂದು ಹೆಸರು ಮಾಡೋವಂಥ ಸಿನಿಮಾನೇ ಅಂತ ಖುಷಿಯಾಗಿದೆ ಸರ್. ತೋರಿಸ್ತೀರಿ, ಸಿನಿಮಾ ಬಂದೇ ಬರುತ್ತೆ, ತುಂಬ ಚೆನ್ನಾಗಿ ಮಾಡ್ತೀರಿ.